ಎಲ್ಲ ಪೊಲೀಸ್ ಠಾಣೆಗಳಿಗೆ ಎರಡು ನಿಮಿಷಗಳಲ್ಲಿ ಗಾಂಜಾ ಪರೀಕ್ಷೆ ಮಾಡುವ ಅತ್ಯಾಧುನಿಕ ಯಂತ್ರ. Belagavi S P K Ramarajan. ಡ್ರಗ್ಸ್ ನಿಯಂತ್ರಣಕ್ಕೆ ಮತ್ತೊಂದು ಮಹತ್ವದ ಹೆಜ್ಜೆಯಾಗಿ ಬೆಳಗಾವಿ ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗಳಿಗೆ ಎರಡು ನಿಮಿಷಗಳಲ್ಲಿ ಗಾಂಜಾ ಪರೀಕ್ಷೆ ಮಾಡುವ ಅತ್ಯಾಧುನಿಕ ಯಂತ್ರಗಳನ್ನು ಕಳುಹಿಸಲಾಗುವುದಾಗಿ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಕೆ ರಾಮರಾಜನ್ ತಿಳಿಸಿದ್ದಾರೆ. ಮಾದಕ ವಸ್ತುಗಳ ಅಕ್ರಮ ಸಾಗಣೆ ಮತ್ತು ಬಳಕೆಯನ್ನು ತಡೆಗಟ್ಟುವ ಉದ್ದೇಶದಿಂದ ಈ ಕ್ರಮ ಕೈಗೊಳ್ಳಲಾಗಿದೆ. ಸ್ಥಳದಲ್ಲೇ ತ್ವರಿತವಾಗಿ ಪರೀಕ್ಷೆ ನಡೆಸಲು ಈ ಯಂತ್ರಗಳು ಸಹಕಾರಿಯಾಗಲಿದೆ. ಇದರಿಂದ ಪ್ರಕರಣಗಳ ಪತ್ತೆ ವೇಗವಾಗುವುದರ ಜೊತೆಗೆ ಕಾನೂನು ಕ್ರಮಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದ್ದಾರೆ. ಡ್ರಗ್ಸ್ ಮುಕ್ತ ಸಮಾಜ ನಿರ್ಮಾಣದ ದಿಸೆಯಲ್ಲಿ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮವನ್ನು ಮುಂದುವರಿಸಲಿದೆ ಎಂದು ಎಸ್ಪಿ ಕೆ ರಾಮರಾಜನ್ ಸ್ಪಷ್ಟಪಡಿಸಿದ್ದಾರೆ.
ಮಾತ್ರ ಇಲ್ಲ, ಇಲಾಖೆಯಲ್ಲಿ ಇದು ಫಿನಾನ್ಸ್ ಡಿಪಾರ್ಟ್ಮೆಂಟ್ ಗವರ್ನಮೆಂಟ್ ಲೆವೆಲಲ್ಲಿ ಆಗಬೇಕಾಗಿರೋದು. ಬಟ್ ನನಗೂ ಗೊತ್ತಿದೆ, ಇಲ್ಲಿ ಸಮಸ್ಯೆ ಬಹಳಷ್ಟು ಇರ್ತದೆ. ಅವ್ರಿಗೆ ಕೆಲಸ ಒತ್ತಡ, ಇನ್ಸ್ಪೆಕ್ಟರ್ಗಲ್ಲಿ ಸಬ್ ಇನ್ಸ್ಪೆಕ್ಟರ್ಗಲ್ಲಿ ಕೆಲಸ ಒತ್ತಡ ಸಿಕ್ಕಾಪಟ್ಟೆ ಒತ್ತಡ ಇರ್ತದೆ. We are aware of it. ಅದಕ್ಕೆ ನಾವು ಕೂಡ ಪುಷ್ ಮಾಡ್ತೀವಿ. ಇಲ್ಲಿ ಇರುವ strength, whatever sanction strength ಇರ್ತದೆ, ವೇಕೆನ್ಸಿ ಇಲ್ಲದೆ ಇಲ್ಲಿ ಪುಷ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಪ್ರಮುಖವಾಗಿ ಇವು ಕುಡಿದೇನು ಆಕ್ಸಿಡೆಂಟ್ ಆಗ್ತಾ ಇದಾವಲ್ರಿ, ಅದಕ್ಕೆ ಕಾರಣನೇ ಅಕ್ರಮವಾಗಿ ಹಳ್ಳಿಗಳಲ್ಲಿ ಸಾರಾಯಿ ಮಾರಾಟ ಮಾಡ್ತಾ ಇದಾರಲ್ಲ, ಅದಕ್ಕೊಂದು ಕಾರಣ. ಅದಕ್ಕೆ ಅದರಿಂದ ಡೆತ್ಗಳು ಅಷ್ಟೇ ಆಗಲ್ಲ, ಗಲಾಟೆಗಳು ಸಹ ಜಾಸ್ತಿ ಆಗ್ತಾ ಇದೆ ಸರ್. ಅದ್ರ ಬಗ್ಗೆ ತಾವು ಯಾವ ರೀತಿ ಕಡಿವಾಣ ಹಾಕಕ್ಕೆ ತಮ್ಮ ಇಲಾಖೆಯಿಂದ ಯೋಜನೆ ಮಾಡಿದ್ದೀರಾ ಅಂತ ಸರ್?
ಈಗ ನಾವು ಏನು ಹೇಳ್ತಾ ಇದೀವಿ, ನೂರ ಹನ್ನೆರಡು ನೀವು ಕಾಲ್ ಮಾಡ್ತೀರಂದ್ರೆ ಇ ಆರ್ ಎಸ್ ಎಸ್ ಗಾಡಿ ಅಂದ್ರೆ ಎಲ್ಲ ಕಡೆನೇ ನಿಂತ್ಕೊಂಡಿರ್ತದೆ. ಈಗ ಪ್ರತಿಯೊಂದಕ್ಕೂ ಸಬ್ ಇನ್ಸ್ಪೆಕ್ಟರೇ ಬರಬೇಕಂದ್ರೆ ಇಲ್ಲ. ನೀವು ಕಾಲ್ ಮಾಡಿದ ತಕ್ಷಣ ಇ ಆರ್ ಎಸ್ ಎಸ್ ನೀವು ಕಾಲ್ ಮಾಡ್ತೀರಂದ್ರೆ ನನಗೆ ಪ್ರತಿ ದಿವಸ ರಿಪೋರ್ಟ್ ಬರ್ತದೆ. ನೀವು ಏನು ಕಾಲ್ ಮಾಡಿದ್ರಂದ್ರೆ ನಮಗೆ ಗೊತ್ತಾಗುತ್ತದೆ. ಅವರ ಇಲಾಖೆಯಲ್ಲಿ ಕ- ಕ್ರಮ ಕೈಗೊಳ್ಳಬೇಕಾಗುತ್ತದೆ. ಸೊ ಇಲ್ಲ ಅಂದ್ರೆ ಅದು ನನ್ನ ಗಮನದಲ್ಲಿ ಇರ್ತದೆ ಮತ್ತು ಅದು ವಾಯ್ಸ್ ನೀವು ಏನೇನು ಮಾತಾಡಿದ್ರೋ ಅದು ರೆಕಾರ್ಡ್ ಆಗುತ್ತದೆ, ನಾಳೆ ಎವಿಡೆನ್ಸ್ ಆಗಿ ಯೂಸ್ ಆಗುತ್ತದೆ. ಗಾಂಜಾ ಇರಲಿ, ಗಾಂಜಾಕ್ಕೆ ಪರ್ಟಿಕ್ಯುಲರ್ಲಿ ಗಾಂಜಾ ಬಗ್ಗೆ ಇಶ್ಯೂ ಎಸ್ಕಲೇಟ್ ಮಾಡಿದಿರಿ. ಇವತ್ತು ನೈಟ್ ಬ್ಯಾಂಗ್ಳೂರ್ಲಿಂದ ಆಲ್ರೆಡಿ ನಾವು ಆರ್ಡರ್ ಮಾಡಿದ್ವಿ. ಇವತ್ತು ನೈಟ್ ಗಾಂಜಾ ಟೆಸ್ಟ್ ಮಾಡುವ ಕಿಟ್ ಇಲ್ಲಿ ಕಳಿಸ್ತಾ ಇದ್ದಾರೆ. ಸೊ ನಾಳೆ ಬೆಳಗಾವಿಗೆ ಬರ್ತದೆ. ವಿತಿನ್ ಟು ತ್ರೀ ಡೇಸ್ ಎಲ್ಲ ಸ್ಟೇಷನ್ಗಳಿಗೂ ಕೊಡ್ತಾ ಇದ್ದೀವಿ. ಯಾರು ಯಾರೆಲ್ಲ ಗಲಾಟೆ ಮಾಡ್ತಾರೆ, ಯಾವ್ದು ಯಾವ್ದು ಸಮಸ್ಯೆ ಇರ್ತದೆ, ನಮಗೆ ಡೌಟ್ ಇರ್ತದೆ, ಅವ್ರ ಮೇಲ್ಗಡೆ ಎಲ್ಲ ಗಾಂಜಾ ಟೆಸ್ಟ್ ಮಾಡುವುದಕ್ಕೆ ಇಮಿಡಿಯೇಟ್ಲಿ ತಕ್ಷಣ ಒಂದು ಐ- ಎರಡು ನಿಮಿಷದಲ್ಲಿ ಗಾಂಜಾ ಟೆಸ್ಟ್ ಮಾಡೋದಕ್ಕೆ ಅವಕಾಶ ಇರ್ತದೆ. ಇದಕ್ಕೆ ಹಿಂದೆ ನಾವು ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಟೆಸ್ಟ್ ಮಾಡೋದ್ರಲ್ಲಿ ಸಮಸ್ಯೆ ಇತ್ತು. ಈಗ ನಾವು ಗಾಂಜಾ ಟೆಸ್ಟ್ ಮಾಡೋದಕ್ಕೆ ತಕ್ಷಣ ಮಾಡೋದಕ್ಕೆ ಅವಕಾಶ ಇರ್ತದೆ. ಅದು ಇನ್ನೂ ಒಂದು ಎರಡು ದಿವಸದಲ್ಲಿ ಶುರುವಾಗುತ್ತದೆ. ಯಾವುದೋ ಒಂದು ಕಂಪ್ಲೇಂಟ್ ಮೇಲ್ಗಡೆ ಇವನು ಗಾಂಜಾ ಸೇರಿದಾನಂದ್ರೆ ನೀವು ಕಂಪ್ಲೇಂಟ್ ಕೊಡ್ತೀರಂದ್ರೆ ಗಾಂಜಾ ಟೆಸ್ಟ್ ಮಾಡ್ತೀವಿ. ಅದೇ ರೀತಿಯಲ್ಲಿ ಆ, ಆ, ಮದ್ಯಪಾನ ಮದ್ಯಪಾನ ಹಳ್ಳಿಯಲ್ಲಿ ಸಣ್ಣ ಪುಟ್ಟ ಅಂಗಡಿಯಲ್ಲಿ ಮಾರಾಟ ಮಾಡೋದಕ್ಕೆ ಅದಕ್ಕೂ ಕೂಡ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ನೀವು ಒಂದು ಫೋನ್ ಕಾಲ್ ಮಾಡ್ತೀರಂದ್ರೆ ತಕ್ಷಣ ಬಂದು ಅಲ್ಲಿ ರೈಡ್ ಮಾಡೋಕ್ಕೆ ನಾವು ಸೂಚನೆ ಕೊಡಲಾಯಿತು. ನೀವು ಯಾರೇ ಒಬ್ಬರು ಕಾಲ್ ಮಾಡಿ ಸೂಚನೆಗಳನ್ನು ಕೊ- ಮಾಹಿತಿಯನ್ನು ಕೊಡಬೇಕು.
ಈ ಜಿಲ್ಲೆಯಾದ್ಯಂತ.
ಈಗ ಮಟ್ಕ ಬಗ್ಗೆ ಒಬ್ಬನ ಮೇಲ್ಗಡೆ ಮಾತ್ರ ಮಾಡೋದಲ್ಲ, ಅದು money flow. D S P ಅವ್ರ ಕಡೆನೂ ಅದೇ ನಾವು ಮಾತಾಡ್ತಾ ಇದ್ದೀವಿ. ಎಲ್ಲ ಡಿ ಎಸ್ ಪಿ ಎಲ್ಲ ಕರೆದು ಆ, ಈ ವಾರದ ಮೀಟಿಂಗಲ್ಲಿ ಕೂಡ ಅದು ಸಬ್ಜೆಕ್ಟ್ ನಾನು ಎಸ್ಕಲೇಟ್ ಮಾಡೋಕ್ಕೆ ಇದ್ದೀನಿ. ಸೊ ಯಾವನೋ ಒಬ್ಬನ ದುಡ್ಡು ಇಸ್ಕೊಳ್ತಾನಂದ್ರೆ ಆ ದುಡ್ಡು ಎಲ್ಲಿಂದ ಎಲ್ಲಿ ಹೋಗೋದು? ಎಂಡ್ ಆಫ್ the day ಇದು ಎಲ್ಲದಲ್ಲಿ ಇರುವುದು ಹಣ ಒಂದು ಕಡೆ ಇರೋದು, ಯಾವನೋ ಒಬ್ಬನಕ್ಕೆ ದೊಡ್ಡ ಒಂದು ಲಾಭ ಬರ್ತದೆ. ಸೊ ಅಲ್ಲಿ ನಾವು ರೀಚ್ ಆಗಬೇಕಾ. ಇಲ್ಲಿ ಯಾರೋ ಒಂದು ನಾಲ್ಕು ಜನ ಹಿಡಿಯೋರು ಇವನ್ ವಸೂಲಿ ಮಾಡ್ತಾರಂದ್ರೆ ಮಾತ್ರ ಇಲ್ಲ, ಲಾಸ್ಟ್ ಪಾಯಿಂಟ್ ಬರ ಹೋಗಬೇಕು. ಗಾಂಜಾದಲ್ಲಿ ಅದೇ ರೀತಿಯಲ್ಲಿ ಒಂದು ಗಾ ಒಬ್ಬನ ಸೇರ್ತಾನಂದ್ರೆ ಅವನಿಗೆ ಎಲ್ಲಿಂದ ಬಂತು ಅದ್ರ ಬಗ್ಗೆ ಡೀಟೇಲ್ ಆಗಿ ಹೋಗಬೇಕಂದ್ರೆ ವಿಚಾರಣೆಯಲ್ಲಿ ಕೂಡ ನಾವು ಅದು ಫಾಲೋ ಅಪ್ ಮಾಡೋಕ್ಕೆ ಹೇಳಿದ್ದೀನಿ ಡಿ ಎಸ್ ಪಿ ಎಲ್ಲಕ್ಕೆ. ನಾನು ಕೂಡ ಕೆಲವೊಂದು ಕೇಸಲ್ಲಿ, ಇಂಪಾರ್ಟೆಂಟ್ ಕೇಸಲ್ಲಿ ಪರ್ಸನಲಿ ಫಾಲೋ ಅಪ್ ಮಾಡ್ತೀನಿ.
ಸರ್, ಇನ್ನೊಂದು ಸೈಬರ್ ಕ್ರೈಮ್ ಜಾಸ್ತಿ ಇವಾಗ ನಡೀತಾ ಇದೆ, ಅದು ಅದ್ರ ಬಗ್ಗೆ ಏನು ಕ್ರಮ?
ಸೊ ಸೈಬರ್ ಕ್ರೈಮಲ್ಲಿ practically we have the difficulty. Cyber crime, ಅರ್ಧ ಸೈಬರ್ ಕ್ರೈಮ್ ನಾವು ತುಂಬ ಆಸೆ, ನಮ್ಮ ಆಸೆಯಿಂದ ಆಗ್ತದೆ. ಯಾವುದೋ ಕೆಲಸ ಮಾಡದೆ ಪ್ರತಿ ದಿವಸಕ್ಕೆ ಹತ್ತು ಸಾವಿರ ಬರ್ತಂದ್ರೆ ಇಲ್ಲಿ ಬರ್ತದೆ. ಇಲ್ಲಿ ಇವತ್ತು ನಾನು ಬೆಳಗ್ಗೆ ಏಳು ಗಂಟೆಗೆ ಸಂಡೇ ನಾನು ಈಗ ಇವತ್ತು ಕೆಲಸಕ್ಕೆ ಬಂದೇನೆ, ನನಗೆ ಸಂಬಳ ನಾಲ್ಕು ಸಾವಿರ ಅಷ್ಟೇ ಗೌರ್ಮೆಂಟ್ನಿಂದ ಕೊಡ್ತಾ ಇರೋದು. ಈ ಎಕ್ಸಾಮ್ ಎಲ್ಲ ಪಾಸ್ ಮಾಡಿ ನನಗೆ ಸಿಗ್ತಾ ಇರೋ ಸಂಬಳ ನಾಲ್ಕು ಸಾವಿರ ಕೊಡ್ತಾರೆ. ಸೊ ಯಾರೋ ಒಬ್ಬರು ಹೇಳಿಬಿಡ್ತಾರೆ ಅಂದ್ರೆ ಆನ್ಲೈನಲ್ಲಿ ನಿಮಗೆ ದಿವಸಕ್ಕೆ ಐದು ಸಾವಿರ ಹತ್ತು ಸಾವಿರ ಕೊಡ್ತೀನಿ ಅಂದ್ರೆ ಮನೆಯಲ್ಲಿ ನೀವು ಕೂತ್ಕೊಳ್ಳಿ, ಆರಾಮಾಗಿ ಮಲಿಕೊಂಡು ನೀವು ಹಣ ಬರ್ತಂದ್ರೆ ಇಲ್ಲುವಾಗ ಒಂದು ಗ್ರೀಡಿನೆಸ್, ತುಂಬ ಆಸೆ, ಯಾವುದೋ ಕೆಲಸ ಮಾಡದೆ ಬರಬೇಕಂದ್ರೆ ಇದರಿಂದ ಅರ್ಧ ಕೇಸ್ ಆಗ್ತಾ ಇದೆ. ಇನ್ನೊಂದು ಸ್ಟಾಕ್ ಮಾರ್ಕೆಟ್. ಸ್ಟಾಕ್ ಮಾರ್ಕೆಟಲ್ಲಿ ನೀವು ಐವತ್ತು ಸಾವಿರ ಕೊಡಿ ಒಂದು ತಿಂಗಳಲ್ಲಿ ಒಂದು ಲಕ್ಷ ಆಗಬೇಕಂದ್ರೆ ನಾನೆಲ್ಲ ಒಂದು ಒಂದು ಕೋಟಿ ಸಾಲ ತಗೊಂಡು ಕೊಟ್ಟು ಒಂದು ಕೋಟೀಶ್ವರನ ಆಗಿರಬಹುದಲ್ಲ, ನಾವು ಯಾಕೆ ಕಷ್ಟಪಡ್ತಾ ಇರ್ತೀವಿ, ಸ್ಯಾಲ್ರಿಯಲ್ಲಿ ಬದುಕ್ತಾ ಇರ್ತೀವಿ. ಸೊ ಲಾಜಿಕಲಿ ಸ್ವಲ್ಪ ಜನರು ಯೋಚನೆ ಮಾಡಬೇಕು. ಮೂರನೇ ವಿಚಾರ ಹೆದರಿಕೆ. ನಿಮ್ಮ ಕ- ನಿಮ್ಮ ಮೇಲೆ ಇಂತಾಗ ಒಂದು ಕೆ ಇದು ಆಗಿದೆ, ಆ, ನಿಮ್ಮ ಪಾರ್ಸಲಲ್ಲಿ ಒಂದು ಗಾಂಜಾ ಸಿಕ್ಕಿದೆ, ಇಂತಾಗ ಹೆದರಿಕೆ ಮಾಡೋದು. ಮೋಸ್ಟ್ ಆಫ್ the cases ಒಂದು ಭಯದ ಮೇಲೆ ನಡೀತಾ ಇದೆ, ಇನ್ನೊಂದು ಹೆದರಿಕೆ ಮೇಲೆ, ಇನ್ನೊಂದು ಆಸೆ ಮೇಲೆ. ಸೊ ಇದು ನಾವು ಸುಧಾರಣೆ ಆಗಬೇಕು. ಸೊ ಅವೇರ್ನೆಸ್ ನಾವು ಮುಟ್ಟಿಸ್ತಾ ಇದ್ವಿ. ಇದು ನಾವು ಒಬ್ಬರೇ ಮಾಡೋ ಕೆಲಸ ಇಲ್ಲ. ಇದರಲ್ಲಿ ತಪ್ಪು ಎಲ್ಲಿ ಎಲ್ಲಿ ನಡ್ತಾ ಇದೆ ಅಂದ್ರೆ ನೀವು ನೋಡ್ತೀರಂದ್ರೆ ಯಾರು ಬ್ಯಾಂಕ್ ಅಕೌಂಟ್ ಯಾರು ಬೇಕಾದ್ರೂ ಆಪರೇಟ್ ಮಾಡಬಾರ್ದು ಅಂದ್ರೆ ಫಸ್ಟ್ ಬ್ಯಾಂಕ್ ಸ್ವಲ್ಪ ಸುಧಾರಣೆ ಆಗಬೇಕು. ಆಗ್ತಾ ಇರೋ ಬ್ಯಾಂಕ್ ಅಕೌಂಟ್ ಎಷ್ಟು ಫಾಲ್ಸ್ ಅಕೌಂಟ್ ಇದೆ ಅದು ಫಸ್ಟ್ ಫಸ್ಟ್ ಆಫ್ ಆಲ್ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅವರ ಜವಾಬ್ದಾರಿ ಆಗಬೇಕು. So bank account bank account ಒಬ್ಬನ ಹೆಸರಲ್ಲಿ ಇರ್ತದೆ, ಆಪರೇಟ್ ಮಾಡೋನು ಇನ್ನೊಬ್ಬನ ಇರ್ತದೆ, ಇದಕ್ಕೆ ಅವಕಾಶ ಇಲ್ಲ. ಇದನ್ನು ನಾವು ಕಡಿವಾಣ ಮಾಡೋದಕ್ಕಲ್ಲ, ಇದನ್ನು ಪ್ರಿವೆಂಟ್ ಮಾಡಬೇಕಾಗಿರೋದು ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ಸ್ ಮತ್ತು ಬ್ಯಾಂಕಿಂಗ್ ಸೆಕ್ಟರ್ ಮಾಡಬೇಕಾಗಿರೋದು. ರೆಗ್ಯುಲೇಟರಿ ಅಥಾರಿಟಿ ಇರ್ತದೆ, ಆರ್ ಬಿ ಐ ಇರ್ತದೆ, ಇಂಥ ರೆಗ್ಯುಲೇಟರಿ ಅಥಾರಿಟಿ ಇರ್ತದೆ. ಎರಡು ಕಾಲ್ ಬರ್ತದೆ ನಮಗ. ಸೊ ಆ ಕಾಲಲ್ಲಿ ಯಾರು ಮಾಡ್ತಾನೆ? ಬಾಂಗ್ಲಾದೇಶಲ್ಲಿಂದ ಕಾಲ್ ಮಾಡ್ತಾನೆ ಮತ್ತು ಇದರಲ್ಲಿಂದ ಕಾಲ್ ಮಾಡ್ತಾರೆ. ಎಲ್ಲಿ ಆ, ಒಂದು ಟ್ರ ಒಂದು ಟ್ರಯಾಂಗಲ್ ಇರ್ತದೆ, ಮ್ಯಾನ್ಮರ್, ಥಾಯ್ಲ್ಯಾಂಡ್ ಈ ಮಧ್ಯದಲ್ಲಿ, ಅಲ್ಲಿಂದ ನಮಗೆ ಕಾಲ್ ಮಾಡ್ತಾರೆ. ಇಂಡಿಯನ್ ನಂಬರ್ ತರ ನಮಗೆ ಕಾಲ್ ಕಾಣ್ತದೆ. ಸೊ ಇದು ಟೆಲಿಕಾಂ ಸೆಕ್ಟರ್ ಇದು ರೆಗ್ಯುಲೇಟ್ ಮಾಡಬೇಕಾಗಿರುವ ಕೆಲಸ. ಇಂಥ ಕಾಲ್ಸ್ ಎಲ್ಲಿ ಜನರೇಟ್ ಆಗುತ್ತದೆ, ಯಾವ ನಂಬರ್ಲಿಂದ ಜನರೇಟ್ ಆಗುತ್ತದೆ, ಅವರ ಮೇಲ್ಗಡೆ ನಾವು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಾಗಿರೋದು ಟೆಲಿಕಾಂ ರೆಗ್ಯುಲೇಟರಿ ಅಥಾರಿಟಿಯಲ್ಲಿ ಮಾಡಬೇಕಾಗಿರೋದು.
ಇದು ಎಂಡ್ ಆಫ್ the day ಎಲ್ಲ ಕಡೆ ಇರುವ ಸಮಸ್ಯೆಗಳನ್ನು ಉಪಯೋಗಕೊಂಡು ಕ್ರಿಮಿನಲ್ಸ್ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ. ಈಗ ಥಾಯ್ಲ್ಯಾಂಡ್ಗೆ ಇಲ್ಲಿ ಇಲ್ಲಿ ಇಲ್ಲಿಂದ ಯಾರು ನಾವು ಥಾಯ್ಲ್ಯಾಂಡ್ಗೆ ಹೋಗಿ ಅಕ್ಯೂಸ್ಡ್ ಕರ್ಕೊಂಡ ಒಂದು ಐವತ್ತು ಸಾವಿರ ಈಗ ಒಬ್ಬನಿಗೆ ಮೋಸ ಆಗಿದೆ. ಥಾಯ್ಲ್ಯಾಂಡ್ನಿಂದ ಯಾವನೋ ಕಾಲ್ ಮಾಡಿ ನಮಗೆ ಮಾಹಿತಿ ಕೊಟ್ಟಿರ್ತಾನೆ. ಇಲ್ಲಿ ಇಲ್ಲಿ ನಮ್ಮ ಸಿ ಪಿ ಐನೋ ಡಿ ಎಸ್ ಪಿನೋ ಎಲ್ಲಿಗೂ ಥಾಯ್ಲ್ಯಾಂಡ್ ಕಳಿಸೋದಕ್ಕೆ, ಕರ್ಕೊಂಡು ಬರೋದಕ್ಕೆ ಎಷ್ಟು ಖರ್ಚಾಗುತ್ತದೆ? ಸೆಕೆಂಡ್, ಈ ಹಿನ್ನೆಲೆಯಲ್ಲಿ ಆಕ್ಚುಲಿ ಇದು ಯಾರ ಕೆಲಸ, ಎಲ್ಲಿ ತಪ್ಪಾಗಿದೆ ಅಂದ್ರೆ ನೋಡಬೇಕು. ಒಂದು ಜನರ ಆಸೆ, ಇನ್ನೊಂದು ಕ್ರೈಮ್ ಮಾ ಆಗೋದಕ್ಕೆ ನಾವು ಅವಕಾಶ ಕೊಡ್ತಾ ಇದ್ವಿ. ಆ ಅವಕಾಶವನ್ನು ನಾವು ತಡೆ ಮಾಡಬೇಕು. ಅದ ಆ ಹಿನ್ನೆಲೆಯಲ್ಲಿ ಅದನ್ನು ಕಂಟ್ರೋಲ್ ಮಾಡಬೇಕು. ಬ್ಯಾಂಕಿಂಗ್ ಯಾರಿಗೆ ಬೇಕಾದ್ರೆ ಅಕೌಂಟ್ ಕೊಡ್ತಾರೆ, ಅದು ಸ್ಟಾಪ್ ಮಾಡಬೇಕು. ಸಿಮ್ ಕೊಡುವಾಗ ಜವಾಬ್ದಾರಿಯಿಂದ ಕೊಡಬೇಕು. ಈ finance regulatory authorities, telecom regulatory authority ಇದೆ, ಆರ್ ಬಿ ಐ ಇದೆ, ಸೆಬಿ ಇದೆ, ಇವರು ಇನ್ನು ಎನ್ಫೋರ್ಸ್ ಮಾಡುವುದು ಜಾಸ್ತಿ ಮಾಡಬೇಕು. ಬಟ್ ಇತ್ತೀಚೆಗೆ ನೀವು ಹೇಳೋದ ಥರ ಸೈಬರ್ ಕ್ರೈಮ್ ಜಾಸ್ತಿ ಆಗ್ತಾ ಇಲ್ಲ, ಕಮ್ಮಿ ಆಗ್ತಾ ಇದೆ. ಸೊ ಜನರಿಗೂ ಸ್ವಲ್ಪ ಸುಧಾರಣೆ ಆಗಿದ್ದಾರೆ. ಭಾಳಷ್ಟು ಮೋಸ ಆದಮೇಲೆ, ಅಕ್ಕಪಕ್ಕದವರೆಲ್ಲ ಮೋಸ ಆದಮೇಲೆ ಈಗ ಸ್ವಲ್ಪ ಸುಧಾರಿಸ್ತಾ ಇದ್ದಾರೆ. ಇನ್ನೂ ಸ್ವಲ್ಪ ಜಾಸ್ತಿ ಸುಧಾರಣೆ ಇರಬೇಕು. ಒಂದೇ ಒಂದು ಮಾತು, ಯಾರಿಗೂ ಸುಮ್ಮನೆ ಹಣ ಬರಲ್ಲ. ಯಾರಿಗೂ ನೀವು ಸುಮ್ಮನೆ ಹಣ ಕೊಡುವುದು ಬೇಕಾಗಲ್ಲ. ಯಾವುದೇ ಎದುರ್ಕೊಂಡು ನಾವು ಹಣ ಕೊಡುವುದು ಬೇಕಾಗಲ್ಲ. ಅದೇ ರೀತಿಯಲ್ಲಿ ನಮ್ಮ ನಿಮಗೂ ಸುಮ್ಮನೆ ಹಣ ಬರಲ್ಲ. ಲಾಟ್ರಿಯಲ್ಲಿ ಯಾವನೊಬ್ಬನ ತಗೊಂಡು ನಿಮಗೂ ಕೊಡುವುದಕ್ಕೆ ಕೊಡುವುದಿಲ್ಲ. ಸೊ ಇದು ಗೊತ್ತಿರ್ತಂದ್ರೆ ಸೈಬರ್ ಕ್ರೈಮ್ ಅವಾಯ್ಡ್ ಆಗಿಬಿಡ್ತದೆ.
ಸರ್, ಇನ್ನೊಂದು, ಈಗಾಗಲೇ ರಾಜ್ಯದಲ್ಲಿ.